ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪದವಾಕ್ಯ ಪ್ರಮಾಣಾಬ್ಧಿವಿಕ್ರೀಡನ ವಿಶಾರದಾನ್ ಲಕ್ಷ್ಮೀನಾರಾಯಣ ಮುನೀನ್ ವಂದೇ ವಿದ್ಯಾಗುರೂನ್ ಮಮ. ಮಧ್ವ ಸಿದ್ಧಾಂತದ ಅನುಯಾಯಿಗಳಾದಂತಹ ಅನೇಕ ಮಹಾನುಭಾವರಲ್ಲಿ ಅಗ್ರ ಮಾನ್ಯ ಸ್ಥಾನದಲ್ಲಿ ಇರುವಂತಹ Sripadaraja Aradhana ಯ ಸಂದರ್ಭದಲ್ಲಿ ದೊಡ್ಡವರ ಮಾತಿನಲ್ಲಿ ಅವರ ಮಹಿಮೆಯನ್ನು ಸ್ಮರಿಸುವಂತಹ ಒಂದು ಚಿಕ್ಕ ಪ್ರಯತ್ನವನ್ನು ಮಾಡಲಾಗ್ತಾ ಇದೆ. ಶ್ರೀಪಾದರಾಜರು ಅಂತಲೇ ಪ್ರಸಿದ್ಧವಾಗಿರುವ ಮಹಾನುಭಾವರ ನಿಜವಾದ ಹೆಸರು, ಅವರ ಗುರುಗಳಾದಂತಹ ಸ್ವರ್ಣವರ್ಣ ತೀರ್ಥರಿಂದ ಪ್ರದತ್ತವಾದಂತಹ ಹೆಸರು ಲಕ್ಷ್ಮೀನಾರಾಯಣ ತೀರ್ಥರು ಅಂತ. ಅವರ ಶಿಷ್ಯರಾದಂತಹ, ವಿದ್ಯಾಶಿಷ್ಯರಾದಂತಹ ವ್ಯಾಸರಾಜರು ತಮ್ಮ ಗ್ರಂಥಗಳಲ್ಲಿ ಅವರನ್ನು ಈ ಹೆಸರಿನಿಂದ ಉಲ್ಲೇಖ ಮಾಡ್ತಾ ಅವರನ್ನು ಕೊಂಡಾಡ್ತಾರೆ. ಮಹಾತಪಸ್ವಿಗಳು, ಮಹಾಜ್ಞಾನಿಗಳು, ಭಗವಂತನಲ್ಲಿ ಭಾರೀ ಭಕ್ತಿಯನ್ನು ಮಾಡಿ ಅವನಿಂದ ಮಹಾ ಅನುಗ್ರಹವನ್ನು ಪಡೆದಂಥವರು ನಮಗೆ ಪ್ರತಿನಿತ್ಯವೂ ಕೂಡ ಸ್ಮರಣೆಗೆ ವಿಷಯರಾಗುವಂತಹ ಪೂಜ್ಯ ಚರಣರ ಬಗ್ಗೆ ಹಿಂದಿನವರು ಅನೇಕ ಜನರು ಅನೇಕ ರೀತಿಯಿಂದ ಸ್ತೋತ್ರಗಳನ್ನು ಮಾಡಿದ್ದಾರೆ. ತುಂಬ ಹತ್ತಿರದಿಂದ ಅವರ ಸಂಪರ್ಕದಲ್ಲಿದ್ದು ಅವರ ಹತ್ರ ವಿದ್ಯಾಭ್ಯಾಸವನ್ನು ಮಾಡಿ ಮಹಾವಿದ್ವಾಂಸರಾದಂತಹ, ಸಕಲ ವಿದ್ವಾಂಸರಿಂದ ಮಾನ್ಯರಾದಂತಹ ವ್ಯಾಸರಾಜರು ಅವರ ಬಗ್ಗೆ ಸ್ತೋತ್ರವನ್ನು ಮಾಡಿದರೆ, ವ್ಯಾಸರಾಜರ ಶಿಷ್ಯರೂ ಕೂಡ ಅವರ ಬಗ್ಗೆ ಅನೇಕ ವಿಧವಾದಂತಹ ಸ್ತೋತ್ರಗಳನ್ನು ಮಾಡಿದ್ದಾರೆ. ಹೇಗೆ ಶ್ರೀಪಾದರಾಜರ ವಿದ್ಯಾಶಿಷ್ಯರಲ್ಲಿ ಭಾರೀ ಪ್ರಸಿದ್ಧಿಯನ್ನು ಪಡೆದಂಥವರು ವ್ಯಾಸರಾಜರೋ, ಹಾಗೆ ವ್ಯಾಸರಾಜರ ಶಿಷ್ಯರಲ್ಲಿ ಬಹಳ ಪ್ರಸಿದ್ಧರಾದಂಥವರು ವಿಜಯೀಂದ್ರ ತೀರ್ಥರು. ಅವರು ಶ್ರೀಪಾದರಾಜರ ಬಗ್ಗೆ ಒಂದು ಅಷ್ಟಕವನ್ನು ಮಾಡ್ತಾರೆ, ಅಂದರೆ 8 ಶ್ಲೋಕಗಳ ಒಂದು ಸ್ತೋತ್ರವನ್ನು ಮಾಡ್ತಾರೆ. ಈ ಬಾರಿ ಆ ಸ್ತೋತ್ರದ ಪರಿಚಯವನ್ನು ಮಾಡಿಕೊಳ್ಳೋಣ. ಬಹಳ ಅದ್ಭುತವಾದಂತಹ ಅವರ ತಪಸ್ಸು, ಅವರ ವಿದ್ಯೆ, ಅವರ ವೈಭವ ಮೊದಲಾದವುಗಳ ಜೊತೆಗೆ ದೇವರು ಅವರಲ್ಲಿ ನಿಂತು ತೋರಿಸಿದಂತಹ ಕೆಲವು ಪವಾಡಗಳನ್ನು ಇಲ್ಲಿ ಉಲ್ಲೇಖ ಮಾಡಲಾಗಿದೆ.
ಮೊದಲು ಅವರ ತಪಸ್ಸಿನ ಸಾಮರ್ಥ್ಯ ಹೇಗಿತ್ತು ಅಂತನ್ನುವುದನ್ನು ವರ್ಣನೆ ಮಾಡ್ತಾ, ಆಗಿನ ಕಾಲದ ಅನೇಕ ಮಹಾರಾಜರು ಅವರಿಗೆ ಪಾದಾಕ್ರಾಂತರಾಗಿ ಗೌರವವನ್ನು ಸಲ್ಲಿಸಿದರು ಅಂತನ್ನುವಂತಹ ವಿಚಾರವನ್ನು ಉಲ್ಲೇಖ ಮಾಡ್ತಾರೆ ವಿಜಯೀಂದ್ರ ತೀರ್ಥರು. ಶ್ರೀಮದ್ವೀರ ನೃಸಿಂಹನಾಮ ನೃಪತೇ ಭೂದೇವ ಹತ್ಯಾವ್ಯಥಾಂ ದೂರೀಕೃತ್ಯ ತದರ್ಪಿತೋಜ್ವಲ ಮಹಾಸಿಂಹಾಸನೆ ಸಂಸ್ಥಿತಃ. ಶ್ರೀಮತ್ಪೂರ್ವಕವಾಟ ನಾಮಕಪುರೇ ಸರ್ವೇಷ್ಟ ಸಿದ್ಧಿಪ್ರದಃ ಶ್ರೀ ಶ್ರೀಪಾದಯತೀಂದ್ರಶೇಖರಮಣಿಃ ಭೂಯಾತ್ ಸನ ಶ್ರೇಯಸೇ. ಸಾಳ್ವ ನೃಸಿಂಹರಾಜ ಅಂತ ಒಬ್ಬ ಇದ್ದ ಅವರ ಕಾಲದಲ್ಲಿ. ಅವನಿಗೆ ಯಾವುದೋ ಒಂದು ನಿಮಿತ್ತದಿಂದ ಬ್ರಹ್ಮಹತ್ಯೆಯನ್ನು ಮಾಡುವಂತಹ ಸಂದರ್ಭ ಬಂದುಬಿಟ್ಟಿತ್ತು. ಅಂತಹ ಬ್ರಹ್ಮಹತ್ಯಾ ದೋಷವನ್ನು ಪರಿಹಾರ ಮಾಡುವುದು ಅಂತನ್ನೋದು ಸಾಮಾನ್ಯವಾಗಿ ಆಗುವ ಕೆಲಸ ಅಲ್ಲ. ಪ್ರಾಯಶ್ಚಿತ್ತಗಳನ್ನು ಮಾಡಬೇಕು ಅಂತ ಹೊರಟ್ರೆ 12 ವರ್ಷಗಳ ಕಾಲ ಸುದೀರ್ಘವಾದಂತಹ ಕೆಲವು ವ್ರತ ನಿಯಮಗಳ ಅನುಷ್ಠಾನ ಮಾಡಬೇಕಾಗತ್ತೆ, ಅಲ್ಲಿಗೆ ಅದು ಮುಗಿಯೋದಿಲ್ಲ. ಅಂತಹ ವ್ಯಥೆಯನ್ನು ತಮ್ಮ ತಪಸ್ಸಿನ ಪ್ರಭಾವದಿಂದ ಶ್ರೀಪಾದರಾಜರು ಪರಿಹರಿಸಿದರು. ಆ ಪರಿಹಾರವಾಗಿದೆ ಆ ದೋಷ ಅಂತನ್ನುವ ಅನುಭವ ಅವನಿಗಾಗುವಂತೆ ಮಾಡಿ ಅವನಿಗೆ ಅನುಗ್ರಹಿಸಿ, ಆ ಅನುಗ್ರಹದ ಸಂದರ್ಭದಲ್ಲಿ ರೋಮಾಂಚಿತನಾದ ಆ ರಾಜ ಭಕ್ತಿ ನಮ್ರನಾಗಿ ಅವರಿಗೆ ಉಜ್ವಲವಾದಂತಹ ಮಹಾಸಿಂಹಾಸನವನ್ನು ಪ್ರದಾನ ಮಾಡಿದ. ಅದರಲ್ಲಿ ಶ್ರೀಪಾದರಾಜರು ಆಸೀನರಾಗಿದ್ದಾರೆ. ಆ ಸಂದರ್ಭವನ್ನು ನಾವು ಸ್ಮರಣೆ ಮಾಡಿಕೊಳ್ಬಹುದು ಅಂತ ಹೇಳ್ತಾರೆ. ಇಂತಹ ಇನ್ನೊಬ್ಬರ ಪಾಪವನ್ನು ತಮ್ಮ ತಪಸ್ಸಿನ ಸಾಮರ್ಥ್ಯದಿಂದ ಕಳಿಬೇಕು ಅಂತಂದರೆ ಭಾರೀ ವಿಷ್ಣು ಭಕ್ತರಾಗಿರಬೇಕು ಅವರು. ಶ್ರೀಮದ್ ಆನಂದ ತೀರ್ಥ ಭಗವತ್ಪಾದಾಚಾರ್ಯರು ತಮ್ಮ ಮಹಾಭಾರತ ತಾತ್ಪರ್ಯ ನಿರ್ಣಯದಲ್ಲಿ ಹೇಳ್ತಾರೆ, ಪಾಪ ಪರಿಹಾರ ಹೇಗಾಗತ್ತೆ ಅಂತ. ವಿಷ್ಣು ವೈಷ್ಣವ ವಾಕ್ಯೇನ ಹಾನಿ ಸ್ಯಾತ್ ಪಾಪಕರ್ಮಣಃ ಅಂತ. ಸಾಕ್ಷಾತ್ ವಿಷ್ಣು ಎದುರಿಗೆ ಬಂದು ನೀವೇನೂ ಪ್ರಾಯಶ್ಚಿತ್ತ ಮಾಡೋದು ಬೇಕಿಲ್ಲ, ಅವನು ಒಂದು ಮಾತು ಹೇಳಿದರೆ ಸಾಕು, ನಿನ್ನ ಪಾಪ ಪರಿಹಾರ ಆಗಿದೆ ಹೋಗಪ್ಪ, ಮುಗಿದೋಯ್ತು, ಪಾಪ ಪರಿಹಾರ ಆಗೋಗ. ಅದೇ ತರಹದ ಹಕ್ಕನ್ನು ಭಗವಂತ ತನ್ನ ಕೆಲವು ಪ್ರಮುಖರಾದ ಭಕ್ತರಿಗೆ ನೀಡಿದ್ದಾನೆ. ವೈಷ್ಣವರು, ಶ್ರೀಪಾದರಾಜರಂತಹ ಜ್ಞಾನಿಗಳು ಒಬ್ಬ ಪಾಪಿಯಾದ ವ್ಯಕ್ತಿಗೆ ನಿನ್ನ ಈ ಪಾಪದ ಪರಿಹಾರವಾಗಿದೆ ಅಂತ ಹೇಳಿದರು ಅಂದರೆ ಅದು ಪರಿಹಾರ ಆಯಿತು ಅಂತಲೇ ಲೆಕ್ಕ. ಆ ತರಹದ ಸ್ಥಿತಿ ಅದು ಈ ಸಾಳ್ವ ನೃಸಿಂಹರಾಜನಿಗೆ ಒದಗಿ ಬಂತು.
ಅಂತಹ ರತ್ನ ಸಿಂಹಾಸನದಲ್ಲಿ ಅವರು ಆಸೀನರಾಗಿ ಎಲ್ಲ ಭಕ್ತರಿಗೂ ಕೂಡ ವಿಶೇಷವಾದ ಅನುಗ್ರಹವನ್ನು ಮಾಡಿದ್ದಾರೆ. ಅವರು ವಾಸ ಮಾಡ್ತಾ ಇದ್ದಂತಹ ಪ್ರದೇಶ ಯಾವುದು ಅಂದರೆ ನರಸಿಂಹದೇವರ ಕ್ಷೇತ್ರ. ಇವತ್ತು ಅದನ್ನು ಮುಳಬಾಗಿಲು ಅಂತ ನಾವು ಕರಿತೀವಿ. ಅದು ಮೂಡಲಬಾಗಿಲು ಅಂತ ಅದು ಮೂಲಭೂತವಾದಂತಹ ಹೆಸರು. ಮೂಡಲ ಅಂದರೆ ಪೂರ್ವ ದಿಕ್ಕು, ಪೂರ್ವದ ಬಾಗಿಲು ಅಂತ. ಅದಕ್ಕೆ ಪೂರ್ವ ಕವಾಟ ನಾಮಕ ಪುರೆ ಅಂತ ಅದನ್ನು ವರ್ಣನೆ ಮಾಡ್ತಾರೆ ವಿಜಯೇಂದ್ರರು. ಅಲ್ಲಿ ಇದ್ದುಕೊಂಡು ಇವತ್ತಿಗೂ ಸರ್ವಸಿದ್ಧಿಪ್ರದರಾದಂತಹ ವಿಜಯೀಂದ್ರರು ನಮ್ಮ ಶ್ರೇಯಸ್ಸಿಗೆ ಕಾರಣವಾಗಲಿ ಅಂತ ಹೀಗೆ ಮೊದಲನೆಯ ಶ್ಲೋಕದಲ್ಲಿ ಅವರನ್ನು ವರ್ಣನೆ ಮಾಡ್ತಾರೆ. ಈ ಸಿಂಹಾಸನದ ಮೇಲೆ ಅವರು ಕೂತಿದ್ರು ಅಂತ ಹೇಳಿದಾಗ ಕೆಲವ ಅವರ ವೈಭವಗಳನ್ನು ವರ್ಣನೆ ಮಾಡಬೇಕು ಅಂತನ್ನುವ ಮನಸ್ಸಾಗತ್ತೆ ಅಂತಂತಾರೆ. ಭಾರೀ ವಿಶಿಷ್ಟವಾದ ವೈಭವ. ನಾವು ಆ ತರಹದ ವೈಭವವನ್ನು ಬೇರೆ ಯತಿಗಳಲ್ಲಿ ಕಾಣುವುದಿಲ್ಲ, ಅಂತಹ ವೈಭವವನ್ನು ಇವರಲ್ಲಿ ನಾವು ಕಾಣಬಹುದಾಗಿದೆ. ಅವರು ಸಭಾ ಮಂಟಪಕ್ಕೆ ಬರ್ತಾರೆ ಅಂತಂದರೆ ಆ ಸಂದರ್ಭದಲ್ಲಿ ಹೇಗೆ ವೈಭವ ಇರ್ತಾ ಇತ್ತು ಅಂತನ್ನೋದನ್ನು ತೋರಿಸ್ಕೊಡ್ತಾರೆ. ಭೇರಿ ಮಂಜುಲ ಕಾಹಳಿ ಮುಖ ಮಹಾನಾನಾವಿಧ ಪ್ರೋಜ್ವಲಧ್ವಾಂತಧ್ವಾನ ನಿರಸ್ತವಾದಿ ನಿಚಯ ಶ್ರೀಪಾದರಾಜೋಸ್ತು ನಃ. ಸೌವರ್ಣಾಮಲದಂಡ ಚಾಮರಸಿತಚ್ಛತ್ರೋರು ಹೇಮೋಲ್ಲಸದ್ಯಷ್ಟಿದ್ವಂದ್ವ ಸುಪಂಚವರ್ಣವಸನಃ ಭೂಯಾತ್ಸನ ಶ್ರೇಯಸೇ. ಭೇರಿ ಕಹಳೆ ಮೊದಲಾದಂತಹ ನಾನಾ ವಿಧವಾದಂತಹ ವಾದ್ಯಗಳು ಮುಳುಗ್ತಾ ಇರ್ತಿದ್ವು. ಅವರು ಸಭೆಗೆ ಬರ್ತಾ ಇದ್ದಾರೆ ಅಂತಂದರೆ, ಸಾಮಾನ್ಯವಾಗಿ ರಾಜರು ಏನಾದರೂ ಒಂದು ಜಯವನ್ನು ಸಂಪಾದಿಸಿದರು ಅಂದರೆ ಈ ತರಹ ಭೇರಿ ಕಹಳೆ ಮೊದಲಾದವುಗಳನ್ನು ಬಾರಿಸ್ತಾರೆ. ಶ್ರೀಪಾದರಾಜರೇನಪ್ಪ ಯಾವ ಯುದ್ಧಕ್ಕೆ ಹೋಗಿದ್ರು, ಏನು ಜಯ ಸಂಪಾದಿಸಿದರು ಅಂತ ನಿಮ್ಗೆ ಅನಿಸ್ಬಹುದು. ಅನೇಕ ವಾದಿಗಳನ್ನು ವಾದಗಳಲ್ಲಿ ಗೆದ್ದ ಸಂದರ್ಭದಲ್ಲಿ ಇದು ಭಗವಂತನ ಸಿದ್ಧಾಂತಕ್ಕೆ ಆದಂತಹ ಜಯ ಎಂಬ ಭಾವನೆಯಿಂದ ಭಗವಂತನ ಪ್ರೀತಿಗಾಗಿ ಈ ತರಹದ ಕಹಳೆ ಮೊದಲಾದಂತಹ ವಾದ್ಯಗಳನ್ನು ಅವರು ಬಾರಿಸ್ತಾ ಇದ್ರು. ತಮ್ಮ ಶಿಷ್ಯರಿಗೆ ಹೇಳಿ ಅದನ್ನು ಬಾರಿಸಿ ಆ ಜಯವನ್ನು ಭಗವಂತನಿಗೆ ಸಮರ್ಪಣೆಯನ್ನು ಮಾಡ್ತಾ ಇದ್ರು. ಅವರು ರಾಜನಿಗೆ ಹೋಲಿಸುವಂತಹ ಒಂದು ವೈಭವವನ್ನು ಅವರು ತಮ್ಮ ಕಾಲದಲ್ಲಿ ಇಟ್ಟುಕೊಂಡಿದ್ರು. ಕೇವಲ ಭಗವದ್ ಅನುಗ್ರಹದಿಂದ ಬಂದೊದಗಿದಂಥದ್ದು, ಅದಕ್ಕಾಗಿ ಅವರೇನು ಮಹಾಪ್ರಯತ್ನವನ್ನು ಪಟ್ಟಿದ್ದಲ್ಲ.
ರತ್ನದಂಡ, ಸುವರ್ಣದಂಡ, ಚಾಮರ, ಶ್ವೇತಛತ್ರ, ರಾಜರಿಗೆ ಇವುಗಳು ಸಿಗೋದು ಕಷ್ಟ. ಒಬ್ಬ ಸನ್ಯಾಸಿಗಳು ಇದನ್ನೆಲ್ಲ ಪಡೆದುಕೊಂಡ್ರು ಅಂತಂದರೆ ನಮಗೆ ಆಶ್ಚರ್ಯವಾಗತ್ತೆ. ಉಡುವ ಬಟ್ಟೆ 5 ಬಣ್ಣಗಳಿರುವಂತಹ ಬಟ್ಟೆ, ಅಂತಹ ವಿಶಿಷ್ಟವಾದಂತಹ ವೈಭವ ಅವರ ಕಾಲದಲ್ಲಿ ಅವರಿಗೆ ಇತ್ತು. ಅವರು ಹಾವಿಗೆಯನ್ನು ಹಾಕ್ಕೊಳ್ತಾ ಇದ್ರು. ತಮ್ಮ ಭೋಜನವಾದ ಪ್ರದೇಶದಿಂದಲೋ ಅಥವಾ ಪಾಠ ಹೇಳಿದ ಪ್ರದೇಶದಿಂದಲೋ ಸಭೆಗೆ ಎದ್ದು ಬರುವಾಗ ಕಾಲಲ್ಲಿ ಹಾವಿಗೆ ಹಾಕ್ಕೊಂಡು ಬರ್ತಾ ಇದ್ರೆ, ರಾಜರಿಗೆ ಹೇಗೆ ಸೂತಮಾಗದ ಬಂದಿ ಜನರು ನಿಂತುಕೊಂಡು ಸ್ತೋತ್ರ ಮಾಡಿ ಜೋರ್ ಜೋರಾಗಿ ಘೋಷಣೆಯನ್ನ ಮಾಡ್ತಾ ಅವರನ್ನ ಕರೆದು ತಂದು ಸಿಂಹಾಸನದಲ್ಲಿ ಕೂಡ್ತಾರೆ, ಶ್ರೀಪಾದರಾಜರ ವೈಭವ ಹಾಗಿತ್ತು ಅಂತ ಹೇಳ್ತಾರೆ ವಿಜಯೀಂದ್ರರು. ಪಾದತ್ರಾಣಯುಗಂ ಕೊಣತ್ಸು ಚರಣ ದ್ವಂದ್ವೇನ ಸಂಯೋಜ್ಯ ತತ್. ನೋಡಿ, ಅವರು ತಮ್ಮ ಪಾದಕ್ಕೆ ಹಾವಿಗೆ ಹಾಕೊಂಡು ನಡೀತಾ ಬಂದರೆ ಶಬ್ದ ಆಗೋದು ಕಾಲಿಂದ. ಯಾಕೆ? ಅವರು ಗೆಜ್ಜೆಯ ಧ್ವನಿಯಿಂದ ಕೂಡಿದ ಕಾಲಿನಿಂದ ಬರ್ತಾ ಇದ್ರು. ಆ ಸಂದರ್ಭದಲ್ಲಿ ಅವರ ಹಾವಿಗೆಯನ್ನು ಹಾಕ್ಕೊಂಡು ಬರ್ತಾ ಇದ್ರೆ ಅಲ್ಲಿ ಹಾವಿಗೆಯಿಂದ ಬರುವ ಶಬ್ದವನ್ನು ಕೇಳಿದರೆ ಅದು ಯಾರು ಕೇಳಿಸ್ಕೊಳ್ತಾ ಇರಲಿಲ್ವೇನೋ. ಅದು ಸಮಸ್ಯೆ ಏನಾಗತ್ತೆ ಅಂತಂದರೆ, ತುಂಬ ದೊಡ್ಡ ಧ್ವನಿ ಬಂತು ಅಂತ ಇಟ್ಕೊಳ್ಳಿ, ಅದರಲ್ಲಿ ಸಣ್ಣ ಧ್ವನಿ ಕೇಳಿಸೋದೇ ಇಲ್ಲ. ಅದರಲ್ಲೂ ನಿಮಗೆ ಹೇಳಬೇಕು ಅಂದರೆ, ಯಾರಾದರೂ ಒಬ್ಬ ದೊಡ್ಡ ರಾಜ ಕಾರಾಗೃಹದಲ್ಲಿ ಕೆಲವರನ್ನ ಬಂದಿ ಮಾಡಿ ಇಟ್ಟ ಅಂತಾದರೆ ಯಾರು ಕೇಳ್ತಾರ ಅವ್ರ ಧ್ವನಿಯನ್ನು? ನಮ್ಮನ್ನು ಯಾರು ಬಿಡಿಸ್ರಪ್ಪ ಅಂತ ಅವ್ರು ಕೂಗಿದರೆ ಯಾರಿಗಾರು ಹೊರಗಿರೋ ಜನರಿಗೆ ಕೇಳಿಸತ್ತಾ? ಹಾಗೆ ದುಶಾಸ್ತ್ರಗಳನ್ನು ತಮ್ಮ ಪಾದರಕ್ಷೆಗಳಲ್ಲಿ ಬಂದಿಯನ್ನಾಗಿ ಮಾಡಿ ಇಟ್ಕೊಂಡಿದ್ರು ಶ್ರೀಪಾದರಾಜರು ಅಂತ ಹೇಳ್ತಾರೆ. ಈ ಧೀರರಾದ ಶ್ರೀಪಾದರಾಜರಿಂದ ನಮ್ಮನ್ನು ಬಿಡಿಸ್ರಿ ಅಂತ ಅವರು ಕೇಳ್ಕೊಳ್ತಾ ಇರೋ ತರಹ ಇತ್ತು. ಆದರೆ ಬಿಡಿಸುವವರು ಯಾರು? ಧೀರಾತ್ ಮೋಚಯತ ಇತಿ ಬಂದಿಷು ಪುರೋ ಗರ್ಜತ್ಸು ಸಿಂಹಾಸನಂ ಗಚ್ಚನ್ ಮೌಕ್ತಿಕ ಕಂಚುಕೋಜ್ವಲ ತನುಹು ಭೂಯಾತ್ ಸನಶ್ರೇಯಸೇ. ಧೀರರಾದ ಶ್ರೀಪಾದರಾಜರಿಂದ ನಮ್ಮನ್ನು ಬಿಡಿಸ್ರಿ ಅಂತ ಈ ತರಹ ಬಂದೀಕೃತವಾದ ದುಶಾಸ್ತ್ರವು ಕೂಜಿಸ್ತಾ ಇತ್ತು, ಯಾರು ಕೇಳುವವರಿಲ್ಲ. ಎದುರುಗಡೆಗೆ ಅವರ ಆ ಜಯದ ವೈಭವವನ್ನು ಸೂತಮಾಗದ ಬಂದಿ ಜನರು ವರ್ಣನೆ ಮಾಡ್ತಾ ಇದ್ರೆ ಆ ವೈಭವದಲ್ಲಿ ನಡೆದು ಬಂದು ಸಿಂಹಾಸನದ ಮೇಲೆ ಕೂತ್ಕೊಳ್ತಾ ಇದ್ರು ಶ್ರೀಪಾದರಾಜರು.
ಮುತ್ತಿನ ಕಂಚುಕವನ್ನು ಅವರು ಧಾರಣ ಮಾಡಿರ್ತಾ ಇದ್ರು. ಅದೊಂದು ವೈಭವ, ರಾಜರ ವೈಭವ ಅವರಿಗೆ. ಅಂತಹ ಶ್ರೀಪಾದರಾಜರು ನಮಗೆ ವೈಭವವನ್ನು ಉಂಟು ಮಾಡಲಿ, ಶ್ರೇಯಸ್ಸನ್ನು ಕೊಡಲಿ ಅಂತ ವಿಜಯೇಂದ್ರರು ಪ್ರಾರ್ಥನೆ ಮಾಡ್ತಾರೆ. ನಿಮಗಿಷ್ಟೆಲ್ಲ ವೈಭವ ಹೇಳೋದನ್ನು ನೋಡಿದ್ರೇ ಅನ್ಸತ್ತೆ, ನೋಡಿದವರಿಗೆ ಅಸಹನೆ ಅನ್ನೋದು ಸಹಜವಾಗಿ ಆಗತ್ತೆ. ಯಾಕೆಂದರೆ ಆಗಿನ ಕಾಲದಲ್ಲಿ ಒಬ್ಬ ವೈದಿಕನಾದಂತಹ ಬ್ರಾಹ್ಮಣ ಅಥವಾ ಒಬ್ಬ ಸನ್ಯಾಸಿಗಳು ಅಂತಂದರೆ ಊಟ ಕಾಣುವುದು ಕಷ್ಟ ಇರ್ತಾ ಇತ್ತು. ಅಂತಹ ಸಂದರ್ಭದಲ್ಲಿ ಇಂತಹ ವೈಭವ ಅಂದರೆ ಇದು ಬರೀ ಬಾಹ್ಯವಾದ ವೈಭವ ಒಂದೇ ಅಲ್ಲ, ಅವರ ಭೋಜನದಲ್ಲಿದ್ದ ವೈಭವವನ್ನು ಹೇಳ್ತಾರೆ. ಅದನ್ನು ಬರೀ ವೈಭವವನ್ನಷ್ಟೇ ಹೇಳಲ್ಲ, ಆ ವೈಭವ ನೋಡಿ ಜನರು ನಿಂದಿಸಿದ್ದು ಅದಕ್ಕೆ ಪರಿಹಾರವನ್ನು ಹೇಗೆ ಶ್ರೀಪಾದರಾಜರು ಮಾಡಿದರು ಅನ್ನೋದನ್ನು ಕೂಡ ಕಥೆಯ ಮೂಲಕವಾಗಿ ತೋರಿಸ್ಕೊಡ್ತಾರೆ ವಿಜಯೀಂದ್ರರು. ನಾನಾ ಶಾಕ ಸುಭಕ್ಷ್ಯ ಪಾಯಸ ಕೃತ ಪ್ರಾಜ್ಯಾನ್ನ ಭುಕ್ತ್ಯಾಜನೆ ನಿಂದಾಂ ಕುರ್ವತಿ ಕಾನನಂ ಗತವತೆ ಯಸ್ಮೈ ದದೌ ಶ್ರೀಪತಿ ಮೃಷ್ಟಾನ್ನಂ ಸಘೃತಂ ಪಯೋದಧಿಯುತಂ ಸೋಪಸ್ಕರಂ ಕಾನನೆ ಗೋಪೀನಾಥ ಪದಾಬ್ಜಸಕ್ತ ಸುಮನಾಹ ಭೂಯಾತ್ಸನ ಶ್ರೇಯಸೇ. ಪ್ರತಿನಿತ್ಯ ಅವರು ಶ್ರೀಪಾದರಾಜರ ಸ್ತೋತ್ರವನ್ನು ವ್ಯಾಸರಾಜರು ಮಾಡಿದಾಗ ಹೇಳ್ತಾರಲ್ಲ, ಭುಂಜಾನಂ ಷಷ್ಟಿಶಾಕಂ ಹಯ ಗಜ ಶಿಬಿಕಾನರ್ಘ್ಯ ಸೇವಾ ರಥಾಢ್ಯಂ ಅಂತ, ಅನರ್ಘ್ಯ ಶಯ್ಯಾರಥಾಢ್ಯಂ ಅಂತ. ಆ ರೀತಿಯಲ್ಲಿ ಅವರು ಪ್ರತಿನಿತ್ಯ ಭಗವಂತನಿಗೆ ನಾನಾ ವಿಧವಾದ ಶಾಖಗಳು ಅಂದರೆ ತರಕಾರಿಗಳು, ಒಳ್ಳೆ ಭಕ್ಷ್ಯಗಳು, ಪಾಯಸ, ತುಪ್ಪ, ಇದರಿಂದ ಮಿಶ್ರಿತವಾಗಿರುವಂತಹ ಒಳ್ಳೆ ಅನ್ನ, ಇದನ್ನು ಊಟ ಮಾಡ್ತಾ ಇದ್ದರೆ ಜನರು ನಿಂದಿಸಿದರು ಅವರು. ಏನು ಇವರೆಲ್ಲ ಸನ್ಯಾಸಿಗಳು ಅಂತಾಗಿ ಈ ಥರ ಎಲ್ಲ ಊಟ ಮಾಡ್ತಾ ಕೂಡ್ತಾರೆ ಇವರು. ಏನೋ ಸನ್ಯಾಸಿಗಳು ಅಂದರೆ ಹೇಗಿರಬೇಕು, ಏನು ಅದಸ್ಯತ್ವ ನಿರಾಹಾರ ಇದ್ದಾಗಿರ್ಬೇಕು, ಯಾರೇ ಭಿಕ್ಷೆ ಮಾಡಿಸಿದ್ರೆ ಉಂಟು ಇಲ್ಲದೇ ಇದ್ರೆ ಇಲ್ಲ ಅಂತಿರಬೇಕು. ಏನು ಇವರಿಷ್ಟೆಲ್ಲ ವೈಭವವನ್ನು ಇಟ್ಕೊಂಡಿದ್ದಾರೆ, ಅದಲ್ಲದೆ ಊಟ ಬೇರೆ ಹಿಂಗೆಲ್ಲ ನಾನಾ ತರಹದ ಬಗೆ ಬಗೆಯಾದ ಭೋಜನವನ್ನು ಮಾಡ್ತಾರೆ ಅಂತ. ಶ್ರೀಪಾದರಾಜರಂದರು ಬೇರೆಯವರಂತೆ ರಾಗದಿಂದ ನಾನು ಇಂತಹ ಭೋಜನಾದಿಗಳಲ್ಲಿ ಪ್ರವೃತ್ತನಾಗಿಲ್ಲ. ಜನರಿಗೆ ಇದನ್ನು ಹೇಗೆ ಅರ್ಥ ಮಾಡಿಸೋದು? ಆಚಾರ್ಯರು ಹೇಳ್ತಾರೆ, ಅರಾಗತಃ ಪ್ರವೃತ್ತಿ ಸ್ಯಾದ್ ರಾಗೋ ದೋಷಸ್ಯ ಕಾರಣಂ ಅಂತ. ಯಾವುದೇ ಒಂದು ಊಟ ಮಾಡ್ತೀವಿ ನಾವು, ರಾಗದಿಂದ ಅಲ್ಲಿ ಪ್ರವೃತ್ತರಾದರೆ ಅದರಿಂದ ದೋಷ ಬರುತ್ತೆ. ರಾಗವಿಲ್ಲದೆ ನಾವು ಆ ತರಹದ ಭಗವಂತನ ಸಮರ್ಪಿತವಾದಂತಹ ಭೋಜನವನ್ನು ಮಾಡಿದರೆ ಅದರಿಂದ ದೋಷವಿಲ್ಲ. ಅಷ್ಟೇ ಅಲ್ಲದೆ ಅದಕ್ಕಾಗಿ ನಾವು ಪ್ರಯತ್ನವನ್ನು ಮಾಡಿದ್ರಾರು ನೀವು ದೋಷವನ್ನು ಹೇಳ್ಬೋದು. ಪ್ರಯತ್ನ ಮಾಡಿ ಬಂದದ್ದಲ್ಲ ಇದು, ತಾನಾಗೆ ಭಗವಂತನ ಅನುಗ್ರಹದಿಂದ ಬಂದೊದಗಿದದ್ದು.
ನೋಡಿ, ಭಗವಂತನೇ ಒದಗಿಸ್ಬೇಕು ಅಂತ ನಿಂತ, ಅವನು ವರದ ಹಸ್ತವನ್ನಿಟ್ಟುಕೊಂಡು ನಿಂತ ಅಂದರೆ ಎಲ್ಲಿ ಹೋದರೂ ನಾನು ಬೇಡವೆಂದರೂ ಇದೇ ವಿಧವಾದಂಥ ಮೃಷ್ಟಾನ್ನ ಭೋಜನ ನನಗಾಗತ್ತೆ ಅನ್ನುವ ವಿಶ್ವಾಸ ಇತ್ತು. ಇದು ನಾನು ಬೇಡಿ ಪಡೆದದಲ್ಲ, ದೇವರು ತಾನಾಗೆ ಕೊಡ್ತಿರುವಂಥ ವೈಭವ, ಅದನ್ನು ಬೇಡ ಅನ್ನೋದಕ್ಕೆ ನಾನ್ಯಾರು? ಇಷ್ಟೆಲ್ಲ ಇವರೆಲ್ಲ ನಿಂದನೆ ಮಾಡ್ತಾ ಇದ್ದಾರಲ್ಲ, ಇವರಿಗೆಲ್ಲ ಪಾಠ ಕಲಿಸ್ಬೇಕು. ಯಾರ ಮೇಲೂ ಕೋಪ ಮಾಡ್ಕೊಳ್ಳಿಲ್ಲ, ಯಾಕಪ್ಪ ಅವರೆಲ್ಲ ಒಳ್ಳೆಯವರೇ, ಗೊತ್ತಿಲ್ಲ ಅವರಿಗೆ ನನ್ನ ಮೇಲೆ ಭಗವಂತ ಅನುಗ್ರಹ ಮಾಡಿ ಇದನ್ನು ಕೊಡ್ತಾ ಇದ್ದಾನೆ ಅಂತ ತೋರಿಸ್ಬೇಕು ಇವ್ರಿಗೆ ಅಂತ ಕಾಡಿಗೆ ಹೋಗ್ಬಿಟ್ರು. ಕಾಡಿಗೆ ಹೋದರೆ ಕಾನನೇ, ಕಾಡಿನಲ್ಲಿಯೂ ಕೂಡ ಭಗವಂತ ಅವರಿಗೆ ಮೃಷ್ಟಾನ್ನವನ್ನು ಒದಗಿಸಿದ. ಜನರಿಗೆ ಆಶ್ಚರ್ಯ ಆಯಿತು, ಇಲ್ಲ ಇಲ್ಲ, ಇದು ಇವರ ಅದೃಷ್ಟವೇ ಆಗಿದೆ. ಭಗವಂತನ ಅಪರೋಕ್ಷ ಜ್ಞಾನವನ್ನು ಪಡೆದಂಥವರಿಗೆ ಕೇವಲ ಅವರು ಅನುಭವಿಸಬೇಕಾದಂತಹ ಕೆಲವ ಕರ್ಮಗಳು ಬಾಕಿ ಇರ್ತವೆ. ಅದರಲ್ಲಿ ಈ ತರಹದ ನಾನಾ ವಿಧವಾದಂತಹ ಭಕ್ಷ್ಯ ಭೋಜ್ಯಗಳನ್ನು ಅನುಭವಿಸುವಂತಹ ಒಂದು ಪುಣ್ಯ ಕರ್ಮದ ಪರಿಪಾಕ ಅವರಿಗಿರುವಾಗ ಅದನ್ನು ತಪ್ಪಿಸ್ತೇನೆ ಅಂತ ಅವರು ಇವರು ಪ್ರಯತ್ನ ಪಟ್ಟರೆ ಸಾಧ್ಯ ಇಲ್ಲ. ಅಂತಹ ಮಹಾನುಭಾವರಿಗೆ ಪರಮಾತ್ಮ ಗೋಪಿನಾಥ ಅವರಿದ್ದಲ್ಲೇ ಕಾಡಲ್ಲಿ ಅದನ್ನೆಲ್ಲವನ್ನು ಒದಗಿಸಿದ. ಅದಕ್ಕೆ ನಮ್ಮ ಹಿಂದಿನವರು ಹೇಳುವ ಕ್ರಮ ಇದೆ, ಶ್ರೀಪಾದರಾಜರನ್ನು ಸ್ಮರಿಸಿದವರಿಗೂ ಕೂಡ ಒಳ್ಳೆ ಮೃಷ್ಟಾನ್ನ ಭೋಜನವಾಗತ್ತೆ, ಇನ್ನು ಶ್ರೀಪಾದರಾಜರಿಗೆ ಭಗವಂತ ಒದಗಿಸದೇ ಇರ್ತಾನ. ಹಾಗೆ ಅಂತಹ ಭಗವಂತನ ಪಾದಕಮಲಗಳಲ್ಲಿ ಆಸಕ್ತರಾದಂತಹ ಶ್ರೀಪಾದರಾಜರು ನಮ್ಮ ಶ್ರೇಯಸ್ಸಿಗೆ ಕಾರಣವಾಗಲಿ ಅಂತ ಮತ್ತೊಂದು ಬಾರಿ ಅವರನ್ನು ಸ್ಮರಿಸ್ತಾರೆ. ಅವರ ಮತ್ತೊಂದು ತಪಸ್ಸಾಮರ್ಥ್ಯವನ್ನು ಹೇಳುವಂತಹ ಶ್ಲೋಕ: ಚೈತ್ರೇ ಮಾಸಿ ಕಠೋರ ಭಾಸ್ಕರ ಕರೈ ಸಂತಪ್ತ ಗಾತ್ರಾಖಿಲ ಸ್ವಾಂತೆ ವಾಸಿಭಿರರ್ಥಿತಃ ಸ್ವತಪಸಾ ನಿರ್ಮಾಯ ರಮ್ಯಂ ಸರಃ ಸಾರಾಮೋಯತಿ ಪುಂಗವಃ ಪರಿಜನಾನ್ ಆಪ್ಯಾಯಮಾಸ ಯಃ ಛಾಯಾ ತೋಯ ವಿಹೀನ ಕಾನನ ತಲೆ ಭೂಯಾತ್ ಸನ ಶ್ರೇಯಸೇ. ಶ್ರೀಪಾದರಾಜರದ್ದು ದೊಡ್ಡ ಪರಿವಾರ. ಪರಿವಾರದಲ್ಲಿರೋರು ಬಹುಭಾಗ ಜನ ಎಲ್ಲ ಏನು ಅಂದರೆ ಅವರ ಶಿಷ್ಯರು, ಅಂತೆವಾಸಿಗಳು, ಪಾಠ ಕೇಳೋದಕ್ಕೆ ಅಂತ ಇದ್ದಂಥ ಹುಡುಗರು. ಒಂದು ಪ್ರದೇಶದಿಂದ ಮತ್ತೊಂದು ಪ್ರದೇಶಕ್ಕೆ ಸಂಚಾರ ಮಾಡುವಂತಹ ಪ್ರಸಂಗ ಸನ್ಯಾಸಿಗಳಲ್ವೇ. ಅವರಿಗೆ ಆ ಸಂಚಾರದಲ್ಲಿಯೂ ಕೂಡ ಹಯ, ಗಜ, ಶಿಬಿಕ, ಶಯ್ಯ ಮೊದಲಾದ ವ್ಯವಸ್ಥೆಗಳೆಲ್ಲ ರಾಜರಿಗಿದ್ದಂತೆ ಇರ್ತಾ ಇತ್ತು ಅಂತ ವ್ಯಾಸರಾಜರು ವರ್ಣಿಸ್ತಾರೆ. ಆದರೆ ಇದೆಲ್ಲ ಅವರ ವೈಭವ ಆಯಿತು. ಆದರೆ ದಾರಿಯಲ್ಲಿ ಹೋಗುವಾಗ ಚೈತ್ರ ಮಾಸ ಪ್ರಸಂಗ ಅದು. ಸಿಕ್ಕಾಪಟ್ಟೆ ಬಿಸಿಲು, ನೀರಿಲ್ಲ. ಗುರುಗಳೇ, ಸಿಕ್ಕಾಪಟ್ಟೆ ಈ ಬಿಸಿಲಿನ ಬೇಗೆ ತಡ್ಕೊಳಕ್ಕಾಗ್ತಾ ಇಲ್ಲ ನಮಗೆ ಅಂತ ಶಿಷ್ಯರು ಕೇಳಿಕೊಂಡ್ರು. ಕರುಣಾಳುಗಳಾದ ಶ್ರೀಪಾದರಾಜರೇನು ಮಾಡಿದರು, ಆ ಪ್ರದೇಶದಲ್ಲಿ ಒಂದು ಸರೋವರವನ್ನು ತಮ್ಮ ತಪಸ್ಸಿನಿಂದ ನಿರ್ಮಾಣ ಮಾಡಿಸಿದರು. ಆ ಪ್ರದೇಶ ಎಂಥದ್ದಿತ್ತು ಗೊತ್ತಾ? ಛಾಯಾ ತೋಯ ವಿಹೀನ ಕಾನನ ತಲೆ. ಒಂದು ಛಾಯೆ ಇಲ್ಲ, ತೋಯ ಇಲ್ಲ ಅಂತ. ಛಾಯಾ ಅಂದರೆ ನೆರಳು, ತೋಯ ಅಂದರೆ ನೀರು. ನೀರು ನೆರಳು ಇಲ್ಲದೇ ಇರುವಂತಹ ಪ್ರದೇಶದಲ್ಲಿ ಕಾಡಿನಲ್ಲೂ ಕೂಡ ಸರೋವರವನ್ನು ಮಾಡಿಸಿ ಅದರಿಂದ ಪರಿಜನಾನ್ ಆಪ್ಯಾಯಯಾಮಾಸಯ, ತಮ್ಮ ಪರಿವಾರದ ಜನರನ್ನೆಲ್ಲ ಸಂತೋಷಗೊಳ್ಳುವಂತೆ ಮಾಡಿದರು. ಸಾಮಾನ್ಯರಿಗಾಗತ್ತ? ಸುತ್ತಮುತ್ತ ಎಲ್ಲ ಕಡೆಗೆ ನೀರಿದೆ ಅನ್ನುವ ಪ್ರದೇಶದಲ್ಲೇ ಒಂದು ಬಾವಿಯನ್ನೋ ಅಥವಾ ಕೊಳವೆ ಬಾವಿಯನ್ನೋ ತೆಗೆಸಕ್ಕೆ ಹೋದರೆ ಇವತ್ತಿಗೆ ನಾವು ನೀರಿಲ್ಲ ಅಂತ ನೋಡ್ತೇವೆ. ಇಂಥದ್ದೇನೂ ಇಲ್ಲದೆ ಇರುವ ಪ್ರದೇಶದಲ್ಲಿ ನೀರನ್ನು ಬರುವಂತೆ ಮಾಡೋದು ಅಂತನ್ನೋದೇನಿದೆ, ಇದು ಸಾಮಾನ್ಯ ಮನುಷ್ಯ ಪ್ರಯತ್ನದಿಂದ ಆಗುವಂತಹದ್ದಲ್ಲ. ಅಂತಹ ವಿಶಿಷ್ಟವಾದ ತಪಶಕ್ತಿ, ಕೇವಲವಾಗಿ ನೊಂದ ಸಜ್ಜನರ ಬಗ್ಗೆ ಅವರಿಗಿರುವಂತಹ ದಯ ಮಾತ್ರದಿಂದ ಅವರಿಗೆ ಆದಂತಹ ಪ್ರವೃತ್ತಿ ಅದು. ಅದರಿಂದ ಭಗವಂತ ಅವರಿಗೆ ಅನುಗ್ರಹವನ್ನು ಮಾಡಿ, ಏನಂತೆ ನಿಮಗೆ ಎಲ್ಲಿ ನೀರು ಬೇಕು ಹೇಳಿ, ಅಲ್ಲಿಗೆ ನಾನು ನೀರು ತರಿಸ್ಕೊಡ್ತೇನೆ ಅಂತ ಭಗವಂತ ಪ್ರಸನ್ನನಾಗಿ ನಿಂತಿದ್ದಾನೆ ಗೋಪಿನಾಥ. ಪರಮಾತ್ಮ ಮನಸ್ಸು ಮಾಡಿದ ಅಂತಂದರೆ ಎಲ್ಲಿ ಬೇಕೋ ಅಲ್ಲಿ ನೀರನ್ನು ತರಿಸುವಂತಹ ಸಾಮರ್ಥ್ಯ ಇದ್ದವನು ಶ್ರೀಕೃಷ್ಣ ತೋರಿಸಿದ್ದಾನೆ. ಉತ್ತಂಕರಿಗೆ ನೀರನ್ನು ತರಿಸಿಕೊಟ್ಟ ಅಂತನ್ನೋದನ್ನು ಕೇಳ್ತೇವೆ ನಾವು. ಅನೇಕ ಪ್ರಸಂಗಗಳನ್ನು ನೋಡಿದಾಗ ಶ್ರೀಪಾದರಾಜರಂತಹ ತಮ್ಮ ಭಕ್ತಾಗ್ರೇಸರರಿಗೆ ಈ ವ್ಯವಸ್ಥೆಯನ್ನು ಭಗವಂತ ಮಾಡದೇ ಇರ್ತಾನ. ಅಂತಹ ಶ್ರೀಪಾದರಾಜರು ನಮಗೆ ಶ್ರೇಯಸ್ಸನ್ನು ಉಂಟು ಮಾಡಲಿ ಅಂತ ಹೇಳ್ತಾರೆ. ಇದಕ್ಕೆಲ್ಲ ಕಾರಣ ಯಾವುದು ಗೊತ್ತಾ? ಈ ತಪಸ್ಸಿನ ಮೂಲ ಏನು ಗೊತ್ತಾ? ಅವರಿಗೆ ಇರುವಂತಹ ಸಿದ್ಧಾಂತ ದೀಕ್ಷೆ. ನಮ್ಮ ವೇದವ್ಯಾಸ ದೇವರ ಶ್ರೀಮದ್ ಆನಂದತೀರ್ಥ ಭಗವತ್ಪಾದಾಚಾರ್ಯರ ಸಿದ್ಧಾಂತ ಅತ್ಯಂತ ಸರಿಯಾದದ್ದು, ನಿರ್ದುಷ್ಟವಾದದ್ದು. ಇದನ್ನು ನಾನು ಸ್ಥಾಪನೆ ಮಾಡ್ತೀನಿ ಅನ್ನುವಂತಹ ಒಂದು ವಿಶಿಷ್ಟವಾದ ಭರವಸೆ. ಅದರಿಂದ ಪ್ರಸನ್ನನಾದ ಭಗವಂತ ಏನು ಬೇಕಾದರೂ ಅವರಿಗೆ ಮಾಡಬಲ್ಲ. ಅವರಿಗೆ ಆ ತರಹದ ಒಂದು ವಿಶ್ವಾಸ ಇತ್ತು ಅನ್ನುವ ಪ್ರಸಂಗಕ್ಕೆ ಒಂದು ಕಥೆಯನ್ನು ಇಲ್ಲಿ ಉಲ್ಲೇಖ ಮಾಡ್ತಾರೆ. ಒಬ್ಬ ಒಳ್ಳೆ ಬ್ರಾಹ್ಮಣ, ಅತ್ಯಂತ ವಿರಕ್ತನಾದವನು. ಅವನಿಗೇನು ಈ ತರಹ ಸಾಂಸಾರಿಕವಾದ ಯಾವ ವ್ಯಾಮೋಹಗಳಿಲ್ಲ. ಶ್ರೀಪಾದರಾಜರು ಅವನನ್ನು ಗುರುತಿಸಿದರು. ಒಳ್ಳೆಯವನಿದ್ದಾನೆ ಇವನು, ಸನ್ಯಾಸ ತಗೊಂಡು ಚೆನ್ನಾಗಿ ತನ್ನ ಆತ್ಮ ಸಾಧನೆಯನ್ನು ಮಾಡಿಕೊಳ್ಳಲಿಕ್ಕೆ ಇವನಿಗೆ ಅವಕಾಶ ಇದೆ. ಆದರೆ ಇವನು ದುಶ್ಶಾಸ್ತ್ರದಲ್ಲಿ ಆಗ್ರಹದಿಂದ ತನ್ನ ಜೀವನವನ್ನು ಕಳೀತಾ ಇದ್ದಾನೆ, ಹಾಗಾಗಬಾರದು ಅಂತ ಆಲೋಚನೆ ಮಾಡಿ ಅವನ ಜೊತೆಗೆ ಪಣಕ್ಕಿಟ್ಟು ನಿಂತ್ಕೊಂಡ್ರು ಅವರು. ನೋಡಪ್ಪ, ನನಗೂ ನಿನಗೂ ವಾದ ನಡೀಲಿ, ಈ ವಾದದಲ್ಲಿ ನಾನೇನಾದರೂ ಸೋತೆ ಅಂತಂದರೆ ಈ ದೇಶ ಕೋಶಗಳನ್ನು ಬಿಟ್ಟು ನಾನು ಗಂಗಾ ನದಿಗೆ ಹೋಗ್ಬಿಡ್ತೀನಿ. ತ್ವಂ ಚೇನ್ಮಾಂ ಜಯಸಿ, ನೀನು ನನ್ನನ್ನು ಗೆದ್ರೆ ಅಮರಧುನೀಂ ಗಚ್ಛಾಮಿ, ನಾನು ಗಂಗಾ ನದಿಗೆ ಹೋಗ್ಬಿಡ್ತೀನಿ, ವಾಪಸ್ಸಿಲ್ಲಿ ಯಾವ ಜನರಿಗೂ ಕಣ್ಣಿಗೆ ಕಾಣಿಸ್ಕೊಳ್ಳೋದಿಲ್ಲ ನೀನು ನನ್ನನ್ನು ಗೆದ್ರೆ. ಅದೇನೆ ನಾನು ನಿನ್ನನ್ನು ಗೆದ್ರೆ. ಆವಾಗ ತದಾ ಸನ್ಯಸ್ತೋಭವ ಪಂಡಿತ, ನೀನು ಸನ್ಯಾಸ ತಗೊಳ್ಬೇಕು, ನಮ್ಮ ಸಿದ್ಧಾಂತಕ್ಕೆ ನೀನು ಪರಿವರ್ತನೆಗೊಳ್ಳಬೇಕು, ಆಮೇಲೆ ನಿನ್ನ ಆತ್ಮ ಸಾಧನೆ ನೀನು ಮಾಡ್ಕೊಳ್ಬೇಕು, ನಾನು ಹೇಳಿದ ಹಾಗೆ ನಡ್ಕೊಳ್ಬೇಕು. ಹೀಗೆ ಸಭೆಯಲ್ಲಿ ರಾಜನ ಒಂದು ಸಮಕ್ಷಮದಲ್ಲಿ ರಾಜನ ಒಂದು ನೇತೃತ್ವವನ್ನು ಇಟ್ಕೊಂಡು ಈ ತರಹ ಪತ್ರವನ್ನು ಬರೆದು, ಬರೀ ಬಾಯಲ್ಲಿ ಹೇಳಿದ ಆಮೇಲೆ ಹೇಳಿಲ್ಲ ನನಗೆ ಗೊತ್ತೇ ಇಲ್ಲ ಅಂತ ಈ ಥರ ಆಗಬಾರ್ದು, ಪತ್ರವನ್ನು ಬರೆದು ವಿಚಾರ ಮಾಡಿ ಮುಂದೆ ಸಭೆ ನಡೀತು, ವಾಕ್ಯಾರ್ಥವಾಯಿತು. ಅದರಲ್ಲಿ ಅವನನ್ನು ಶ್ರೀಪಾದರಾಜರು ಗೆದ್ದರು. ಮುಂದೆ ತಮ್ಮ ಪ್ರಿಯ ಶಿಷ್ಯರಿಂದ ಅವನಿಗೆ ಸನ್ಯಾಸವನ್ನು ಕೊಡಿಸಿ, ಬರೀ ಅವನನ್ನು ಇದು ಪಣಕ್ಕಿಟ್ಟು ಒಬ್ಬ ವ್ಯಕ್ತಿಯನ್ನು ಸೋಲಿಸುವ ತಾತ್ಪರ್ಯ ಅವರಿಗಲ್ಲ, ಅವನಿಗೆ ಜಿತ್ವಾ ದಾಪಿತವಾಂಶ್ಚ ತಸ್ಯ ಸುಮತಿಂ ಭೂಯಾತ್ಸನ ಶ್ರೇಯಸೆ, ಅವನಿಗೆ ಆ ಬ್ರಾಹ್ಮಣನಿಗೆ ಒಳ್ಳೆ ಜ್ಞಾನವನ್ನು ಕೊಡಿಸಿ ಅವನಿಗೆ ಅನುಗ್ರಹವನ್ನು ಮಾಡಿದರು ಶ್ರೀಪಾದರಾಜರು. ಇದು ಅವರ ಸಿದ್ಧಾಂತ ದೀಕ್ಷೆ ಮತ್ತು ಸಾತ್ವಿಕರಾದ ಜೀವರ ಬಗ್ಗೆ ಅವರಿಗಿದ್ದಂತಹ ಕಾಳಜಿ ಏನು ಅಂತನ್ನೋದನ್ನು ತೋರಿಸಿಕೊಡುತ್ತೆ. ಇದು ಬಿಟ್ಟರೆ ಅವರಿಗೆ ಯಾವ ತರಹದ ವಿಷಯಗಳಲ್ಲಿ ಆಸಕ್ತಿ ಇತ್ತು, ಭೋಗ ಲಾಲಸೆ ಇತ್ತು ಅಂತ ಮಾತ್ರ ಯಾರೂ ತಿಳಿದುಕೊಳ್ಬೇಡಿ. ಪರಮ ವಿರಕ್ತ ಶಿಖಾಮಣಿಗಳವರು. ಜ್ಞಾನ ವೈರಾಗ್ಯ ಭಕ್ತ್ಯಾದಿ ಕಲ್ಯಾಣ ಗುಣಶಾಲಿನಃ ಲಕ್ಷ್ಮೀನಾರಾಯಣ ಮುನೀನ್ ಒಂದೇ ವಿದ್ಯಾಗುರೂನ್ ಮಮ ಅಂತ ವ್ಯಾಸರಾಜರು ಹೇಳ್ತಾರೆ. ಅದನ್ನೇ ವರ್ಣನೆ ಮಾಡ್ತಾ ಹೇಳ್ತಾರೆ ವಿಜಯೀಂದ್ರರು, ವೈರಾಗ್ಯ ಅಮಲ ಭಕ್ತಿ ನಿರ್ಮಲ ಮಹಾಜ್ಞಾನಾದಿ ಭಾಗ್ಯೋಜ್ವಲ. ಹೊರಗಿದ್ದ ಬಂಗಾರ ಬೆಳ್ಳಿ ದುಡ್ಡು ಕಾಸುಗಳು ಭಾಗ್ಯವಲ್ಲ, ನಿಜವಾದ ವ್ಯಕ್ತಿಗತವಾದಂತಹ ಭಾಗ್ಯ, ಎಂದೆಂದಿಗೂ ನಮ್ಮ ಜೊತೆಗೆ ಬರುವ ಭಾಗ್ಯ ಯಾವುದು ಅಂತಂದರೆ ವೈರಾಗ್ಯ, ನಿರ್ದುಷ್ಟವಾದ ಭಕ್ತಿ, ಅತಿ ಪರಿಶುದ್ಧವಾದಂತಹ ದೃಢವಾದಂತಹ ವಿಶಾಲವಾದ ಜ್ಞಾನ, ಇದೇ ನಿಜವಾದಂತಹ ಭಾಗ್ಯ. ಈ ಭಾಗ್ಯವು ಶ್ರೀಪಾದರಾಜರಿಗೆ ಸಾಕಷ್ಟು ಇತ್ತು. ಅಷ್ಟೇ ಅಲ್ಲದೆ ಅಂತಹ ಗುಣಗಳಿದ್ದು ಅದರ ವಿನಿಯೋಗ ಆಗಬೇಕಲ್ಲ.
ಅದರ ಉಪಯೋಗ ಯಾವಾಗಲೂ ಒಂದು ಭಾಗ್ಯ ನಮ್ಮ ಹತ್ರ ಇದ್ದರೆ ಅದರದ್ದೆಲ್ಲಾದರೂ ಉಪಯೋಗ ಆಗಬೇಕು. ನಮ್ಮ ಹತ್ರ ದುಡ್ಡು ಕಾಸಿದೆ, ನಾವು ಅದನ್ನು ತಿಂದು ಉಂಡು ಓಡಾಡಿ ಅದನ್ನು ನಾವು ಉಪಯೋಗಿಸ್ತೇವೆ. ಹಾಗೆ ಈ ವೈರಾಗ್ಯ, ಭಕ್ತಿ, ಜ್ಞಾನ ಮೊದಲಾದ ಭಾಗ್ಯ ಇದ್ದಾಗ ಅದರ ಉಪಯೋಗ ಎಲ್ಲಾಗಬೇಕು? ಭಗವಂತನ ಉಪಾಸನೆಯಲ್ಲಾಗಬೇಕು. ಶ್ರೀಮತ್ ಶ್ರೀಪತಿ ರಂಗ ವಿಠಲ ಪದಾಂ ಭೋಜ ಪ್ರಭಾವಂ ಹೃದಿ ಸ್ಮಾರಂ ಸ್ಮಾರ ಮಹರ್ನಿಶಂ ನಿಜ ಮಹಾನಂದಾಬ್ಧಿಮಗ್ನೋ ಗುರುಹು ಲೋಕಾನಂದ ಕರೋರು ರಮ್ಯ ಮಹಿಮಾ ಭೂಯಾತ್ಸನ ಶ್ರೇಯಸೆ. ಯಾವಾಗಲೂ ಭಗವಂತನ ಮಹಿಮೆಯನ್ನು ತಮ್ಮ ಮನಸ್ಸಿನಲ್ಲಿ ಚಿಂತನೆ ಮಾಡಿ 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 ಅದರಿಂದ ಅವರು ಅದರಲ್ಲೇ ಮಗ್ನರಾಗಿ ಅದರಿಂದ ಆನಂದ ಪಡ್ತಾ ಇದ್ದರು. 64 ತರಕಾರಿಯಿಂದಲ್ಲ, ಅದು ತುಂಬ ಅಲ್ಪವಾದಂತಹದ್ದು, ಕ್ಷುದ್ರವಾದದ್ದು ಅವರ ದೃಷ್ಟಿಯಲ್ಲಿ. ಹೀಗೆ ಅವರು ತಮ್ಮ ಜೀವನದಲ್ಲಿ ನಾನಾ ಸಜ್ಜನರನ್ನು ಉದ್ಧಾರ ಮಾಡಿ ಆತ್ಮ ಸಾಧನೆಯನ್ನು ಸಾಕಷ್ಟು ಮಾಡಿಕೊಂಡು ವೃಂದಾವನಸ್ಥರಾದ್ರಲ್ಲ, ವೃಂದಾವನದಲ್ಲಿ ಸನ್ನಿಹಿತರಾದ ಮೇಲೂ ಕೂಡ ಭಕ್ತರಿಗೆ ಏನೆಲ್ಲ ಫಲಗಳನ್ನು ಕೊಡ್ತಾ ಬಂದಿದ್ದಾರೆ ಅಂತನ್ನೋದನ್ನು ವಿಜಯೇಂದ್ರರು ವರ್ಣನೆ ಮಾಡ್ತಾ ಈ ಸ್ತೋತ್ರವನ್ನು ಉಪಸಂಹಾರ ಮಾಡ್ತಾರೆ. ಯದ್ವೃಂದಾವನ ಸೇವೆಯಾ ಭುವಿ ಜನಃ ಪ್ರಾಪ್ನೋತಿ ಸೌಖ್ಯಂ ಮಹದ್ಯದ್ವೃಂದಾವನ ಮೃತ್ತಿಕಾಪಿ ನಿಕಟೇ ಭಕ್ತ್ಯಾ ಧೃತಾ ಸೇವಿತಾ ಭೂತೋಚ್ಚಾಟನ ಕಾರಿಣಿ ಕ್ಷಯ ಮಹಾಪಸ್ಮಾರ ಗುಲ್ಮಾದಿಕಾನೇಕ ವ್ಯಾಧಿ ನಿವಾರಣೈಕ ಕರುಣಿರ್ಭೂಯಾತ್ಸನ ಶ್ರೇಯಸೇ. ಶ್ರೀಪಾದರಾಜರ ವೃಂದಾವನದ ಸೇವೆಯನ್ನ ಮಾಡಿದರೆ ಮಹಾಸೌಖ್ಯ ಉಂಟಾಗತ್ತೆ. ಪ್ರದಕ್ಷಿಣ ನಮಸ್ಕಾರಾಭಿಷೇಕ ಸ್ತುತಿ ಮೊದಲಾದವುಗಳನ್ನು ಮಾಡಿದರೆ ಸಾಕಷ್ಟು ವಿಶಿಷ್ಟವಾದ ಸೌಖ್ಯ ದೊರಕತ್ತೆ. ಆ ಶ್ರೀಪಾದರಾಜರ ವೃಂದಾವನದಿಂದ ಸಿಗುವ ಮೃತ್ತಿಕೆ ಅದರದ್ದೆಷ್ಟು ಪ್ರಭಾವ ಇದೆ ಗೊತ್ತಾ? ಅದು ನೀವೇನು ಮಾಡೋದು ಬೇಡ, ನಿಮ್ಮ ನಿಕಟದಲ್ಲಿ ಇಟ್ಕೊಂಡ್ರೆ ಸಾಕು, ಯಾವ ಭೂತ ಪ್ರೇತ ಪಿಶಾಚಗಳ ಬಾಧೆ ಉಂಟಾಗುವುದಿಲ್ಲ. ಅದನ್ನು ಧಾರಣ ಮಾಡಿದರೆ ಮೊದಲಾದಂತಹ ರೀತಿಯಲ್ಲಿ ಅದನ್ನು ಲೇಪನ ಮಾಡಿಕೊಳ್ಳೋದು ಇತ್ಯಾದಿ ರೀತಿಯಲ್ಲಿ ಅದನ್ನು ಉಪಯೋಗಿಸಿದರೆ ಅದೊಂದು ರೀತಿಯಲ್ಲಿ ಔಷಧದಂತೆ ಕೆಲಸ ಮಾಡುತ್ತೆ. ಅದರಿಂದ ಏನು ವಿಶೇಷವಾದಂತಹ ಫಲ, ಕ್ಷಯ, ಅಪಸ್ಮಾರ, ಗುಲ್ಮ ಮೊದಲಾದಂಥವುಗಳು, ದೇಹದಲ್ಲಿ ಬರುವ ನಾನಾ ತರಹದ ರೋಗಗಳು, ಅಂತಹ ಅನೇಕ ವ್ಯಾಧಿಗಳನ್ನು ಪರಿಹಾರ ಮಾಡುವ ಸಾಮರ್ಥ್ಯ ಮೃತ್ತಿಕೆಗಿದೆ. ಅಂತಹ ಏಕ ಕರುಣಿ, ಮುಖ್ಯ ಕರುಣಾಳು ಆದಂತಹ ಶ್ರೀಪಾದರಾಜರು ನಮಗೆ ಶ್ರೇಯಸ್ಸನ್ನು ಉಂಟು ಮಾಡಲಿ. ಆದ್ದರಿಂದ ಸಜ್ಜನರು ಒಂದು ಬಾರಿ ಶ್ರೀಪಾದರಾಜರ ದರ್ಶನವನ್ನು ಮಾಡಿ ಅವರಿಗೆ ಪ್ರದಕ್ಷಿಣ ನಮಸ್ಕಾರಾದಿಗಳಿಂದ ಗೌರವವನ್ನು ಸಲ್ಲಿಸಿ ಅವರ ಅನುಗ್ರಹವನ್ನು ಪಡೆದು ತಮ್ಮ ಜೀವನದಲ್ಲಿ ಮುಂದಿನ ಮೋಕ್ಷ ಸಾಧನವನ್ನು ಮಾಡಿಕೊಳ್ಬೇಕು ಅಂತನ್ನೋದು ಈ ಸ್ತೋತ್ರದಿಂದ ಗೊತ್ತಾಗತ್ತೆ. ಅಂತಹ ಮಹಾನುಭಾವರಾದಂತಹ ಶ್ರೀಪಾದರಾಜರ ಅನುಗ್ರಹ ನಮ್ಮ ನಿಮ್ಮ ಮೇಲೆಲ್ಲ ಸದಾ ಇರಲಿ ಅಂತನ್ನುವುದನ್ನು ಈ ಸಂದರ್ಭದಲ್ಲಿ ಪ್ರಾರ್ಥನೆ ಮಾಡ್ತಾ ಈ ಸ್ತೋತ್ರದ ನಿರೂಪಣೆಯನ್ನು ಸಮಾಪನ ಮಾಡ್ತಾ ಇದ್ದೇವೆ. ಶ್ರೀಕೃಷ್ಣಾರ್ಪಣಮಸ್ತು. ಈ ಜ್ಞಾನ ಸೇವೆಯನ್ನು ಶಶಿಕಲಾ ರವಿಕುಮಾರ್ ಅವರು ಮಾಡಿದ್ದು, ಅವರಿಗೆ ಶ್ರೀಪಾದರಾಜರ ವಿಶೇಷವಾದ ಅನುಗ್ರಹವಾಗಲಿ ಅಂತ ಪ್ರಾರ್ಥನೆ ಮಾಡ್ತೀವಿ.